ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕಲ್ಯಾಣಿ ಸ್ಟೀಲ್ ಕಂಪನಿಯವರು ಗಿಣಿಗೇರಾ ಗ್ರಾಮದ ಪಕ್ಕದಲ್ಲಿ ಕರಿಬೂದಿ ಡಂಪ್ ಮಾಡುವುದನ್ನು ನಿಲ್ಲಿಸುವ ಕುರಿತು. ಕೊಪ್ಪಳ ತಾಲೂಕಿನ ಗಿಣಿಗೇರಿ ಗ್ರಾಮದಲ್ಲಿ ಕೈಗಾರಿಕೆಗಳಿಂದ ಈಗಾಗಲೇ ಪರಿಸರ ಮಾಲಿನ್ಯವಾಗುತ್ತಿದೆ. ಕಲ್ಯಾಣಿ ಸ್ಟೀಲ್ ಕಂಪನಿಯವರು ಗಿಣಿಗೇರ ಗ್ರಾಮದ ಪಕ್ಕದಲ್ಲಿ ಕರಿಬೂದಿಯನ್ನ ಟಿಪ್ಪರ್ ಮೂಲಕ ತಂದು ಗುಡ್ಡದ ರೀತಿಯಲ್ಲಿ ಡಂಪ್ ಮಾಡುತ್ತಿದ್ದಾರೆ. ಮೂವತ್ತು ಮೀಟರ್ ಅಂತರದಲ್ಲಿರುವ ಈ ಕರಿಬೂದಿಯಿಂದ ಊರೊಳಗೆ ವ್ಯಾಪಕವಾಗಿ ಧೂಳು ಬರುತ್ತಿದೆ. ವಿಷಕಾರಿ ಧೂಳಿನಿಂದ ಪಕ್ಕದ ಮನೆಗಳಲ್ಲಿ ವಾಸ ಮಾಡಲು ಆಗುತ್ತಿಲ್ಲ. ಗಾಳಿ ಬೀಸಿದರೆ ಊರಲ್ಲಿ ಊರಿನ ತುಂಬೆಲ್ಲ ಧೂಳಿನ ವಾತಾವರಣ ನಿರ್ಮಾಣವಾಗಿದೆ. ಅಡುಗೆ ಮನೆಯಿಂದ ಹಿಡಿದು ಊಟ ಮಾಡುವ ತಾಟಿನವರೆಗೂ ಧೂಳು ಆವರಿಸುತ್ತಿದೆ. ಗ್ರಾಮದ ಪಕ್ಕದಲ್ಲಿ ಪರಿಸರ ಬೆಳೆಸಿ ಗಿಡಗಳನ್ನ ನೆಡೆಸಿ ಧೂಳು ಬರದಂತ ಕ್ರಮ ಕೈಗೊಳ್ಳುವುದನ್ನ ಬಿಟ್ಟು ಕಂಪನಿಯವರು ಕರಿಬೂದಿ ಡಂಪ್ ಮಾಡಿ ಸಾರ್ವಜನಿಕರಿಗೆ ಮತ್ತು ಗ್ರಾಮಕ್ಕಾಗುವ ತೊಂದರೆ ಬಗ್ಗೆ ಕಿಂಚಿತ್ತೂ ಯೋಚನೆ ಮಾಡುತ್ತಿಲ್ಲ. ಊರಿನಲ್ಲಿ ಸಾಕಷ್ಟು ಅಸ್ತಮಾ, ಟಿಬಿ, ಕ್ಯಾನ್ಸರ್ ಮುಂತಾದ ರೋಗಗಳಿಂದ ಮಕ್ಕಳು, ವೃದ್ಧರು ಹಾಗೂ ಜನಸಾಮಾನ್ಯರು ಆಸ್ಪತ್ರೆ ಸೇರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದ ಪಕ್ಕದಲ್ಲಿ ಕರಿಬೂದಿ ಡಂಪ್ ಮಾಡದೇ ಬೇರೆ ಸ್ಥಳದಲ್ಲಿ ಹಾಕಬೇಕೆಂದು ಗಿಣಿಗೇರ ನಾಗರಿಕ ಹೋರಾಟ ಸಮಿತಿಯಿಂದ ಕಂಪನಿಯವರಿಗೆ ಹೇಳಿಕೊಂಡರೂ ಯಾವುದಕ್ಕೂ ಕಿವಿ ಕೊಡುತ್ತಿಲ್ಲ. ಕಾರ್ಖಾನೆಯಿಂದಾಗುವ ಮಾಲಿನ್ಯ ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಯಾವುದೇ ಮುಂಜಾಗೃತಾ ಕ್ರಮ ಕೈಗೊಂಡಿಲ್ಲ. ಗ್ರಾಮದಲ್ಲಿ ಜನರ ಆರೋಗ್ಯದ ಕುರಿತು ಪ್ರತಿ ತಿಂಗಳು ಆರೋಗ್ಯ ತಪಾಸಣಾ ಕ್ಯಾಂಪುಗಳನ್ನು ಮಾಡಿ ಜನರಿಗಾಗುವ ಆರೋಗ್ಯ ತೊಂದರೆಗಳಿಗೆ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮಾನ್ಯ ಪರಿಸರ ನಿಯಂತ್ರಣ ಅಧಿಕಾರಿಗಳಿಗೆ ಗಿಣಿಗೇರ ನಾಗರಿಕ ಹೋರಾಟ ಸಮಿತಿಯ ಮುಖಂಡರು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸಂಚಾಲಕರಾದ ಶರಣುಗಡ್ಡಿ, ಮಂಗಳೇಶ್ ರಾಥೋಡ್, ಹನುಮಂತ ಕಟಗಿ, ಅನುರಾಧ ಇನ್ನಿತರರು ಭಾಗವಹಿಸಿದ್ದರು.
ವತಿಯಿಂದ ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ನಾವೊಂದು ಮನವಿ ಮಾಡಿದ್ದೀವಿ. ಮನವಿ ಏನಪ್ಪಾ ಅಂದರೆ, ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ಅವರು ಊರ ಪಕ್ಕದಲ್ಲಿ, ಅಂದರೆ ಊರಿಗೆ ಮತ್ತೆ ಅದು ಹ್ಯಾಡಿಗೆ ಅದಂದ್ರೆ ಬೂದಿ ಹಾಕಲ್ಲೇ ಬರೀ ಮೂವತ್ತು ಕಿಲೋಮೀಟ್ರ್ ಇರೋದು, ಮೂವತ್ತು ಮೀಟ್ರು ಮೂವತ್ತು ಮೀಟ್ರ್ ಇರೋದ್ರಿಂದ ಅಲ್ಲಿ ಇದ್ದಂಥ ಸ್ಥಳೀಯರಿಗೆ ಅಂದರೆ ಗಾಳಿ ಬಂತಂದರೆ ಎಲ್ಲ ಬೂದಿ, ಕರೆ ಬೂದಿ ಪ್ಲಸ್ ಅದು ಮಿಂಚು ಮಿಂಚು ಟೈಪು ಎಲ್ಲ ಊರಲ್ಲಿ ಬರುತ್ತೆ. ಅಂದರೆ ಊರಿಗೆ ಅದು ಬೂದಿ ಹಾಕಿದ್ದಕ್ಕೆ ಮೂವತ್ತು ಮೀಟ್ರು ಅಂತರ ಇರೋದ್ರಿಂದ ನಾವು ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರಿಗೆ ನಾವು ಇವತ್ತು ನಮ್ಮ ಶರಣುಗಡ್ಡಿ ಸಾಹೇಬರ ಸಮ್ಮುಖದಲ್ಲಿ ಇವತ್ತು ನಾವು ಒಂದು ಮನವಿ ಮಾಡಿದ್ದೀವಿ. ಆ ಹ್ಯಾಡನ್ನು ಸ್ಥಳಾಂತರ ಮಾಡ್ರಿ, ಬೇರೆ ಕಡೆ ಹಾಕ್ರಿ, ಅಲ್ಲಿ ಊರಲ್ಲಿ ಬೇಡ. ಅಲ್ಲಿ ಏನಪ್ಪ ಪರಿಸರ ಬೆಳೆಸ್ಬೇಕು, ಊರ ಪಕ್ಕದಲ್ಲಿ ಇದ್ದಂತಲ್ಲಿ ಒಂದು ಪರಿಸರ ಬೆಳೆಸ್ಬೇಕು. ಹಾಗೂ ಅಲ್ಲಿ ಧೂಳ ವಿಪರೀತ ಬರ್ತದೆ. ಈಗ ಸಿಮೆಂಟ್ ಫ್ಯಾಕ್ಟ್ರಿ ಧೂಳ ಆಯಿತು, ಕಲ್ಯಾಣಿ ಸ್ಟೀಲ್ ಲಿಮಿಟೆಡ್ ಧೂಳ, ಮತ್ತೆ ಅದು ಬೂದಿ ಧೂಳ ಎಲ್ಲ ಬಂದು ಗಿಣಿಗೇರಿಯಲ್ಲಿ ಸೇರ್ತಾ ಇದೆ. ಹಾಗಾಗಿ ಸನ್ಮಾನ್ಯ ಜಿಲ್ಲಾಧಿಕಾರಿ ಸಾಹೇಬರು ಬಂದು ಅಲ್ಲಿ ಪರಿಶೀಲನೆ ಮಾಡಿ ಅದನ್ನು ತೆರವುಗೊಳಿಸ್ಬೇಕಂತೇಳಿ ನಮ್ಮ ಗಿಣಿಗೇರಿಯಿಂದ ನಾಗರಿಕ ಹೋರಾಟ ಸಮಿತಿ ಮುಖಂಡರಾದ ಮಂಗಳೇಶ್ ರಾಠೋಡ್ ಅವರು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ಶರಣುಗಡ್ಡಿ ಸಾಹೇಬರು ಒಂದು ನಾಲ್ಕು ಮಾತಾಡ್ಬೇಕು.
ಸ್ಟಾಪ್ ಮಾಡಿ. ಇವತ್ತು ಗಿಣಿಗೇರಿ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯಿಂದ ಗಿಣಿಗೇರಿ ಪಕ್ಕದಲ್ಲಿ ರೈಲ್ವೆ ಬ್ರಿಡ್ಜ್ ಏನು ಯಾರ್ಡ್ ಇದೆ, ಅಲ್ಲಿ ಇವತ್ತು ಕಲ್ಯಾಣಿ ಫ್ಯಾಕ್ಟರಿ ಅವರು ಧೂಳ ಬೂದಿ ಕರಿಬೂದಿ ತಂದು ಹಾಕ್ತಾ ಇದಾರೆ. ಕೇವಲ ಬರೀ ಮೂವತ್ತು ಮೀಟರ್ ಅಂತರದಲ್ಲಿ ಧೂಳನ್ನ ಹಾಕ್ತಾ ಇದಾರೆ. ಈಗಾಗ್ಲೇ ಕೊಪ್ಪಳ ಗಿಣಿಗೇರಿ ಸುತ್ತಮುತ್ತ ಫ್ಯಾಕ್ಟರಿಗಳ ಹಾವಳಿಯಿಂದ ಕರಿಬೂದಿ ಬಂದು ಬಂದು ಮನೆ ಸೇರಿ ಸಾಕಷ್ಟು ಜನ ಅನಾರೋಗ್ಯ ತೊಂದರೆಗಳು, ಏನು ಅಸ್ತಮ ಆಗಿರ್ಬೋದು, ಟಿ ಬಿ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಈ ರೀತಿ ಹಲವಾರು ರೋಗಗಳು ಇವತ್ತು ಮಕ್ಕಳನ್ನ ವೃದ್ಧರನ್ನ ಕಾಡ್ತಾ ಇದಾವೆ. ಇಂಥ ಸಂದರ್ಭದಲ್ಲಿ ಧೂಳನ್ನ ಕಡಿವಾಣ ಹಾಕ್ತಕ್ಕಂಥದ್ದು ಇವತ್ತು ಮಾಡ್ಬೇಕಾಗಿ ಹೊರತು ಇನ್ನಷ್ಟು ಧೂಳ ಹರಡ್ತಕ್ಕಂಥ ಇವತ್ತು ಯಾರ್ಡ್ಗಳನ್ನ ಹಾಕ್ತಾ ಇದಾರೆ, ಅದು ಕರಿಬೂದಿ. ಹಾಗಾಗಿ ಇದನ್ನ ಏನು ಜಿಲ್ಲಾಡಳಿತ ಕೂಡಲೇ ಅದನ್ನ ತೆರವುಗೊಳಿಸಿ ಆ ಏನು ಬೂದಿ ಹಾಕಂತದ್ನ ಸ್ಥಳಾಂತರಿಸಬೇಕು, ಬೇರೆ ಕಡೆ ಹಾಕಂಗ ಕ್ರಮ ಕೈಗೊಳ್ಬೇಕು. ಜೊತೆಗೆ ಗಿಣಿಗೇರಿ ಗ್ರಾಮದಲ್ಲಿ ಈಗಾಗಲೇ ಇರೋಂಥ ವಾತಾವರಣನ ಹಾಳಾಗೋಗಿದೆ, ಅಲ್ಲಿ ಗಿಡಗಳು ನೆಡಬೇಕು ರಸ್ತೆ ಬದಿ ಅಂತ ಹೇಳಿ ಹಲವಾರು ಸಾರಿ ನಾವು ಮನವಿ ಮಾಡಿದ್ವಿ. ಮತ್ತೆ ಏನು ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಕೂಡ ನಾವು ಹಲವಾರು ಬಾರಿ ಇದ್ರ ಕ್ರಮ ಕೈಗೊಳ್ರಿ ಅಂತ ಇಲ್ಲಿವರೆಗೆ ಯಾವುದೇ ಒಂದು ಕ್ರಮ ಕೈಗೊಳ್ತಾ ಇಲ್ಲ. ರಸ್ತೆ ಪಕ್ಕದ ಇರೋ ಗಿಡಗಳನ್ನ ಇವತ್ತು ಪಂಚಾಯತ್ ಸಿಬ್ಬಂದಿಗಳು ಕಡಿತಾ ಇದಾರೆ. ಹಾಗಾಗಿ ಇವತ್ತು ಸರಿಯಾಗಿ ರೀತಿಯಲ್ಲಿ ಏನು ವಾತಾವರಣ ಹಾಳಾಗದಂತ ಇವತ್ತು ಪರಿಸರನ ಉಳಿಸ್ಬೇಕು. ಮತ್ತೆ ಫ್ಯಾಕ್ಟ್ರಿ ಸುತ್ತಮುತ್ತ ಗಿಡಗಳನ್ನೇ ನೆಟ್ಟಿಲ್ಲ, ಯಾವುದೇ ಒಂದು ಗಿಡಗಳೆಲ್ಲ ಬಫರ್ ಝೋನ್ ಮಾಡ್ಲಾರ್ದಾನೆ ವ್ಯಾಪಕವಾಗಿ ಇವತ್ತು ಏನು ಕೈಗಾರಿಕಾ ನೀತಿಗಳನ್ನ ಪಾಲನೆ ಮಾಡ್ಲಾರ್ದಾನೆ ಇವತ್ತು ಜನಗಳ ಹಿತದೃಷ್ಟಿಯಿಂದ ಇವತ್ತು ಕ್ರಮ ಕೈಗೊಳ್ದಾನೆ ಇವತ್ತು ವ್ಯಾಪಕವಾಗಿ ಪರಿಸರ ಹಾಳಾಗ್ತಕ್ಕಂಥ ಇವತ್ತು ಕರಿಬೂದಿನ ಹರಡ್ತದನ್ನ ನಾವು ವಿರೋಧಿಸ್ತಾ ಇದೀವಿ. ಕೂಡಲೇ ಇವತ್ತು ಆ ಕರಿಬೂದಿ ಹಾಕೋದನ್ನ ಸ್ಟಾಪ್ ಮಾಡಿಲ್ಲ ಅಂತಂದ್ರೆ ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯಿಂದ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ನಾವು ಹಮ್ಮಿಕೊಳ್ತೀವಿ. ಹಾಗಾಗಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆ ಏನು ಆ, ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿಯಿಂದ ನಾವು ಮನವಿ ಸಲ್ಲಿಸಿದ್ವಿ. ಹಾಗಾಗಿ ಕೂಡಲೇ ಅಧಿಕಾರಿಗಳ ಕ್ರಮ ಕೈಗೊಳ್ಬೇಕಂತ ಹೇಳಿ ಮನವಿ ಮಾಡ್ತಾ ಇದೀವಿ. ಶರಣುಗಡ್ಡಿ, ಗಿಣಿಗೇರಿ ನಾಗರಿಕ ಹೋರಾಟ ಸಮಿತಿ ಪರವಾಗಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.